Praise the Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಈ ಒಂದು ಮುಂಜಾನೆ ಸಮಯದಲ್ಲಿ ಸ್ವಾಗತಿಸುವವನಾಗಿದ್ದೇನೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ಯೆಹೋಶುವನಿಗೆ ಬರೆದ ಪುಸ್ತಕ ಇಪ್ಪತ್ತ ಮೂರನೇ ಅಧ್ಯಾಯ ಹದಿನಾಲ್ಕನೇ ವಚನವನ್ನ ತೆಗೆದುಕೊಂಡಿದ್ದೇನೆ. ಈ ವಾಕ್ಯದಲ್ಲಿ ಹೇಳ್ತದೆ, ನಿಮ್ಮ ದೇವರಾದ ಯೆಹೋವನು ನಿಮ್ಮ ವಿಷಯದಲ್ಲಿ ನುಡಿದ ಆಶ ಆಲೋಚನೆ ಆಶೀರ್ವಚನೆಗಳಲ್ಲಿ ಒಂದು ವ್ಯರ್ಥವಾಗುವುದಿಲ್ಲ, ಎಲ್ಲವೂ ತಪ್ಪದೆ ನೆರವೇರಬೇಕೆಂಬುದೇ ಎಂಬುದು. ಪ್ರೇ ಈ ವಾಕ್ಯ ಕೂಡ ನಾನು ಆಗಲೇ ಹೇಳಿದ ಹಾಗೆ ಮುಂದಿನ ದಿನಗಳಲ್ಲಿ ವಾಕ್ಯ ಕೂಡ ಅದನ್ನೇ ಹೇಳ್ತದೆ, ನಿಮ್ಮ ದೇವರಾದ ಯೆಹೋವನು ನಿಮ್ಮ ವಿಷಯದಲ್ಲಿ ಯಾವ ಆಶೀರ್ವಾದಗಳನ್ನ ಮಾತನಾಡಿದ್ದಾನೋ. ಅಬ್ರಹಾಮನ ಜೀವಿತದಲ್ಲಿ ನಾವು ದೇವರ ನುಡಿದನ್ನು ನಾವು ಕೇಳಿಸ್ಕೊಳ್ತೇವೆ. ದೇವರು ನಿನ್ನನ್ನು ಅರಿಸುವವರನ್ನು ಅರಿಸುವೆನು, ನಿನ್ನನ್ನು ಶಪಿಸುವವರನ್ನು ಶಪಿಸುವೆನು, ನಿನ್ನ ಮೂಲಕ ಅನೇಕ ಜನರಿಗೆ ಆಶೀರ್ವಾದ ಉಂಟಾಗುವುದು ಎಂಬುದಾಗಿ ಹೇಳಿದ ಪ್ರಕಾರ ನಿಮ್ಮ ವಿಷಯದಲ್ಲಿ ಕೂಡ ದೇವರು ಮಾತನಾಡಿರುವುದಾದ್ರೆ ಅದು ಒಂದೂ ಕೂಡ ವ್ಯರ್ಥವಾಗಿ ಹೋಗುವುದಿಲ್ಲ, ಎಲ್ಲವೂ ತಪ್ಪದೆ ನೆರವೇರುವುದು ಎಂಬುದಾಗಿ ದೇವರು ವಾಕ್ಯ ಹೇಳ್ತಾ ಇದೆ ಪ್ರಿಯರೇ. ಹಾಗಾಗಿ ದೇವರು ಮಾತನಾಡಿರುವುದಾದ್ರೆ ದೇವರ ಆಶೀರ್ವಾದಗಳನ್ನ ನಾವು ಹೊಂದಿಕೊಳ್ಳುವುದಕ್ಕೆ ಸಾಧ್ಯವಾಗ್ತದೆ. ಯೆಶಾಯನ ಬರೆದ ಪ್ರವಾದನೆ ಗ್ರಂಥದಲ್ಲಿ ನಾವು ನೋಡ್ತೇವೆ, ದೇವರು ವಾಕ್ಯ ಹೇಳ್ತದೆ, ಆಕಾಶದಿಂದ ಹನಿಯು ಹೇಗೆ ಭೂಮಿಗೆ ಬಿದ್ದು ಅದನ್ನು ತೊಯಿಸಿ ಮತ್ತೆ ಅದು ಬೆಳೆಯನ್ನು ಕೊಟ್ಟು ಹುಲ್ಲನ್ನು ಬೆಳೆಸಿ ಮತ್ತೆ ಹಿಂದಿರುಗಿ ಅದು ಆವಿಯಾಗಿ ಹೋಗ್ತದೋ ಹಾಗೆ ದೇವರ ಬಾಯಿಂದ ಹೊರಟಂತ ಮಾತು ಅದು ನೆರವೇರದ ಹೊರತು ವ್ಯರ್ಥವಾಗಿ ಹೋಗೋದಿಲ್ಲ ಎಂಬುದಾಗಿ. ಹೌದು ಪ್ರಿಯರೇ, ಈ ವಾಕ್ಯ ನಾವು ಕೇಳುತ್ತಿರುವಾಗ ಈ ವಾಕ್ಯ ಹೇಳ್ತದೆ, ನಿಮ್ಮ ದೇವರಾದ ಯೆಹೋವ ನಿಮ್ಮ ವಿಷಯದಲ್ಲಿ ನುಡಿದ ಆಶೀರ್ವಚನಗಳಲ್ಲಿ ಒಂದು ವ್ಯರ್ಥವಾಗುವುದಿಲ್ಲ, ಎಲ್ಲವೂ ನೆರವೇರ್ತದೆ ಎಂಬುದಾಗಿ. ಹೌದು ಪ್ರಿಯರೇ, ಈ ಮುಂಜಾನೆ ವಾಕ್ಯವನ್ನು ಕೇಳಿಸಿಕೊಳ್ತಿರತಕ್ಕ ನಿಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶೀರ್ವಾದಗಳನ್ನು ಕೊಡೋದಕ್ಕೆ ಬಯಸುವವನಾಗಿದ್ದಾನೆ, ನಿಮ್ಮನ್ನು ಆಶೀರ್ವದಿಸೋದಕ್ಕೆ ಬಯಸುವವನಾಗಿದ್ದಾನೆ. ಏಕೆಂದ್ರೆ ಅದನ್ನು ಆಶೀರ್ವಾದ ಕೊಡುವಂತ ದೇವರಾಗಿದ್ದಾನೆ, ಆತನು ಬಿಡುಗಡೆಯನ್ನು ಕೊಡುವಂತ ದೇವರಾಗಿದ್ದಾನೆ, ಆತನು ಸಮಾಧಾನ ಕೊಡುವಂತ ದೇವರಾಗಿದ್ದಾನೆ. ಹಾಗಾಗಿ ಪ್ರಿಯರೇ, ಮುಂಜಾನೆ ವಾಕ್ಯವನ್ನು ಕೇಳಿಸಿಕೊಳ್ತಿರುವಾಗಲೇ ನಿಮ್ಮ ಜೀವಿತದಲ್ಲಿ ಆಶೀರ್ವಾದಗಳು ಇಳಿದು ಬರುವಂತದ್ದಾಗಿದೆ, ಬಿಡುಗಡೆ ಇಳಿದು ಬರುವಂತದ್ದಾಗಿದೆ, ಸಮಾಧಾನ ಇಳಿದು ಬರುವಂತದ್ದಾಗಿದೆ. ಅದನ್ನು ನಾವು ಹೊಂದಿಕೊಳ್ಳೋಣ, ಆಶೀರ್ವಾದಗಳನ್ನು ಪಡೆದುಕೊಳ್ಳೋಣ. ಪ್ರಾರ್ಥನೆ ಮಾಡೋಣ. ತಂದೆಯಾದ ದೇವರೇ, ಈ ವಾಕ್ಯವನ್ನು ಕೇಳಿಸಿಕೊಳ್ತಿರತಕ್ಕಂಥ ಎಲ್ಲರ ಜೀವಿತಗಳಲ್ಲಿ ನಿನ್ನ ಆಶೀರ್ವಾದಗಳನ್ನ ದಯಪಾಲಿಸು. ನೀನ್ ಕೊಟ್ಟಂತ ವಾಕ್ಯಕ್ಕನುಸಾರವಾಗಿ ಈ ವಾಕ್ಯ ಹೇಳ್ತದೆ, ಒಂದಾದರೂ ವ್ಯರ್ಥವಾಗಿ ಹೋಗುವುದಿಲ್ಲ, ಎಲ್ಲವೂ ನೆರವೇರ್ತದೆ ಎಂಬುದಾಗಿ. ಅಪ್ಪ, ನೀನು ವಾಗ್ದಾನಗಳಲ್ಲಿ ನಂಬಿಗಸ್ತನಾಗಿರುವುದರಿಂದ ಆ ಮಾತುಗಳು ಪ್ರತಿ ಒಬ್ಬೊಬ್ಬರ ಜೀವಿತದಲ್ಲಿ ನೆರವೇರಲಿ ಸ್ವಾಮಿ. ನಿನ್ನ ಆಶೀರ್ವಾದಗಳು ಒಬ್ಬೊಬ್ಬರ ಮೇಲೆ ಇಳಿದು ಬರಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ಹಾಗೆ ನೀನು ಮಾಡುವುದಕ್ಕಾಗಿ ಸ್ತೋತ್ರ ಮಾಡುತ್ತೇವೆ. ನೀನು ತಾನೇ ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯಾದ ದೇವರೇ, ಆಮೇನ್. Praise the Lord. God bless you.